ಇತ್ತೀಚೆಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಾಕಷ್ಟು ಆರೋಪಗಳಿದೆ ಸರ್, ನಿಷ್ಠಾವಂತರಿಗೆ ಕೊಡಿಲ್ಲ ಅನ್ನೋದು. ತಮ್ಮ ಒಂದು ನಿಲುವೇನು ಸರ್ ಇದ್ರ ಬಗ್ಗೆ?
ಖಂಡಿತವಾಗಲೂ ಅದು ಪ್ರತಿ ವರ್ಷವೂ ಕೂಡ ಇದೇ ನಡೀತಾ ಇದೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅರ್ಹರಿಗೆ ಸಿಗ್ತಾ ಇದೆಯಾ ಅನ್ನೋ ಒಂದು ಪ್ರಶ್ನೆನ ಹಾಕ್ಕೊಂಡಾಗ ಖಂಡಿತವಾಗ್ಲೂ ಅಲ್ಲೂ ಕೂಡ ಪ್ರಶಸ್ತಿಗಳಲ್ಲೂ ಕೂಡ ಜಾತಿಯನ್ನು ನೋಡ್ತಾರೆ, ಧರ್ಮವನ್ನು ನೋಡ್ತಾರೆ, ಪಕ್ಷಗಳನ್ನು ನೋಡ್ತಾರೆ. ಹಾಗಾಗಿ ಆ ರೀತಿಯಾಗಿ ಇವತ್ತು ಏನೋ ರಾಜ್ಯೋತ್ಸವ ಪ್ರಶಸ್ತಿ ಏನೋ ಬಿಕ್ರಿಯಾಗಿದೆ ಅಂಥೇಳಿ ಗುಮಾನಿಗಳು ಕೂಡ ಬರ್ತಾ ಇದೆ ಮತ್ತು ಅನುಮಾನಗಳು ಉಟ್ಕೊಳ್ತಾ ಇದೆ. ಸೊ ಹಾಗಾಗಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಅದರದ್ದೇ ಆದಂಥ ಒಂದು ಮಾನ್ಯತೆ ಇದೆ, ಗೌರವ ಇದೆ. ಅದನ್ನು ನಮ್ಮ ರಾಜಕೀಯ ಪಕ್ಷದ ಮುಖಂಡರುಗಳು ಅದನ್ನು ಯೋಚನೆ ಮಾಡಬೇಕು. ಈಗ ಅದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಯಾವಾಗಲೂ ಅವ್ರು ಬೇಕಾದವ್ರನ್ನ ಕರ್ಕೊಬಂದು, ಅದು ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಅವ್ರು ಬೇಕಾದವ್ರನ್ನ ಕರ್ಕೊಂಡು ಅವ್ರ ಪಕ್ಷದ ಪರವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರನ್ನು ಕರೆದು ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸನ ಮಾಡ್ತಿದ್ದಾರೆ. ಆದರೆ ಇವತ್ತು ಕೂಡ ಎಲೆ ಮರೆಕಾಯಿಯಾಗಿ ಕನ್ನಡಕ್ಕಾಗಿ ತಮ್ಮ ಜೀವವನ್ನೇ ಪಣವಿಟ್ಟು ಜೀವಮಾನವ ಪೂರ್ತಿ ಅದಕ್ಕೋಸ್ಕರ ದುಡಿತಾ ಇರ್ತಕ್ಕಂಥವ್ರಿಗೆ ಎಷ್ಟೋ ಜನಕ್ಕೆ ಸಿಗದೇ ಇರ್ತಕ್ಕಂಥದ್ದು ಕೂಡ ಅದು ಶೋಚನೀಯವಾದಂಥ ವಿಚಾರ. ಅದನ್ನು ಸರ್ಕಾರ ಮುಂದಿನ ದಿನಗಳಲ್ಲಾದರೂ ಒಂದು ಪ್ರಯತ್ನ ಪಡಲಿ. ಮತ್ತು ಆ ಸ್ಥಳೀಯವಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಅಂದರೆ ಇವತ್ತು 224 ವಿಧಾನಸಭಾ ಕ್ಷೇತ್ರಗಳಿರ್ತದೆ, ಅವ್ರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಆ ಕ್ಷೇತ್ರದಲ್ಲಿ ಯಾರೆಲ್ಲ ಕನ್ನಡಕ್ಕೆ ದುಡಿದಿದ್ದಾರೆ ಅಂತೇಳಿ. ಅವರು ಅಲ್ಲಿನ ಸಮಿತಿ ಏನಿದೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋದಕ್ಕೆ ಸಮಿತಿ ಏನು ಸರ್ಕಾರ ರಚನೆ ಮಾಡುತ್ತೆ, ಅವ್ರಿಗೆ ಉಸ್ತುವಾರಿ ಮಂತ್ರಿಗಳ ಮುಖಾಂತರ ಅಥವಾ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರ ಮೂಲಕ, ಸಚಿವರು ಕೂಡ ಒಂದು ಅದಕ್ಕೆ ಸದಸ್ಯರಾಗಿರ್ತಾರೆ. ಈ ಸಲ ರವಿಚಂದ್ರನ್ ಅವ್ರನ್ನೂ ಕೂಡ ಅವ್ರನ್ನ ಅಧ್ಯಕ್ಷತೆಯನ್ನು ಏನೋ ಮಾಡಿದರು. ಸೊ ಹಾಗಾಗಿ ಅಲ್ಲಿ ಎಲ್ಲೋ ಒಂದು ಕಡೆ ವಿಫಲರಾಗಿದ್ದಾರೆ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋದ್ರಲ್ಲಿ ಅಥವಾ ಅರ್ಹ ಸಾಧಕರಿಗೆ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ.